ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಕಡೆ ಊಟ ಬಾಳೆ ಎಲೆ ರೊಟ್ಟಿ ಅಥವಾ ಬಾಂಡ್ಲಿ ರೊಟ್ಟಿ. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ವಿಶೇಷತೆ ಕೂಡ ಇದೆ. ಏನು ಅಂತ ಅಂದ್ಕೊಂಡ್ರಾ? ಇವತ್ತಿನ ವಿಡಿಯೋದಲ್ಲಿ ರೆಸಿಪಿ ತೋರಿಸೋ ಜೊತೆ ಜೊತೆಗೆ ರೆಸಿಪಿ ಮಾಡಿ ತಿಂದು ಖಾಲಿ ಮಾಡೋವರೆಗೂ ವಿಡಿಯೋ ಇದೆ. ಯಾರು ಕೂಡ ಎಲ್ಲೂ ಸ್ಕಿಪ್ ಮಾಡ್ದಿರೋ ವಿಡಿಯೋ ನೋಡಿ ಅಂತ ಹೇಳ್ತಾ, ಹಾಗೆ ನಮ್ಮಮ್ಮ ಒಂದು ಅರ್ಥಪೂರ್ಣವಾದ ಹಾಡು ಕೂಡ ಹಾಡಿದ್ದಾರೆ, ಅದನ್ನು ಕೂಡ ಕೇಳಿಸ್ಕೊಳ್ಳಿ. ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮ ಸಂತೋಷದ ಸಮಯವನ್ನು ನಾವು ಹೇಗೆ ಕಳಿತೀವಿ ಅಂತ ನಿಮಗೂ ಗೊತ್ತಾಗಬೇಕಾ?
ಹ್ಞೂ.
ಹಾಗಾದರೆ ಇನ್ನೇ ಆಗ್ತಾಡ, ಹೋಗಿ ವಿಡಿಯೋ ನೋಡ್ಕೊಂಬನ್ನಿ. ಹಾಗೆ ಇನ್ನೂ ಯಾರೋ Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದರೆ ಪ್ಲೀಸ್ ಮರೀದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ.
ಏನಮ್ಮ ಅಡುಗೆ ಮನೆಯಿಂದ ಇಲ್ಲಿ ಶಿಫ್ಟ್ ಆಗಿಬಿಟ್ಟಿದ್ಯಾ?
ಅಯ್ಯೋ, ಈ ಹುಡುಗರು ರೊಟ್ಟಿ ಮಾಡ್ಕೊಡಜ್ಜಿ ಹೊಲ್ದಕ್ ಹೋಗಿ ಅಂದ್ರು.
ಹಾಂ
ಅದಕ್ಕೆ ಬಂದ್ ನಮ್ಮ ಹೊಲ್ದಾಗ ಒಂದ್ ರೊಟ್ಟಿ ಸುಟ್ ಕೊಡೋಣ, ಬೈಲಕ್ ಚೆನ್ನಾಗಿರುತ್ತೆ ಅಂತಂದ್ವು.
ಹಾಂ.
ಅದಕ್ಕೆ ಬಂದೆ.
ಮೊಮ್ಮಕ್ಕಳಿಗೋಸ್ಕರ ರೊಟ್ಟಿ ಸುಡ್ತಾ ಇದ್ಯಾ?
ಹ್ಞೂನಮ್ಮ, ರೊಟ್ಟಿ ಸುಡಕ್ಕೆ ಬಂದೆ ಹೊಲ್ತಕ್ಕೆ.
ಏನು ರೊಟ್ಟಿ?
ಏನ್ ರೊಟ್ಟಿ?
ಹ್ಞೂ.
ಇದು ಬಾಂಡ್ಲಿ ರೊಟ್ಟಿ ಅಂತಾರಲ್ಲ, ಬಾಂಡ್ಲಿ ರೊಟ್ಟಿ.
ಯಾವುದು ಇದು? ಇದು ಬಾಂಡ್ಲಿ ರೊಟ್ಟಿ.
ಬಾಂಡ್ಲಿ ರೊಟ್ಟಿ ಎಲ್ಲ ನಾವು ಬಾಳೆ ಎಲೆ ರೊಟ್ಟಿ ಸುಡ್ತೀವಿ.
ಬಾಂಡ್ಲಿ ರೊಟ್ಟಿ, ಬಾಳೆ ಎಲೆ ರೊಟ್ಟಿ.
ಹಾ, ಬಾಳೆ ಎಲೆ ರೊಟ್ಟಿ.
ಏನೇನು ತಗೊಂಡಿದ್ಯಾ ಬೇಗ ಪಟ ಪಟ ಅಂತ ಹೇಳು.
ಈಗಳಮ್ಮ ಗೋಧಿ ಹಿಟ್ಟು ತಗೊಂಡಿದೀನಿ.
ಹ್ಞೂ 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 ಹ್ಞೂ
ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು. ಈಗ ಈ ಮೂರು ಕಲ್ಸ್ಕೊಂತೀನಿ. ಈಗ ಉಪ್ಪು ಹಾಕ್ಯಂತೀನಿ.
ಹ್ಞೂ. ಮತ್ತೆ?
ಎಲ್ಲ ಕೊತ್ತಂಬರಿ ಸೊಪ್ಪು, ನುಗ್ಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿಕಾಯಿ ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕ್ಯಾರೆಟು, ಕಡಲೆ ಬೀಜದ ಪುಡಿ.
ಹ್ಞೂ ಹ್ಞೂ ಹ್ಞೂ. ಓ. ಹಾಂ. ಹ್ಞೂ. ಕಡಲೆ ಬೀಜದ ಪುಡಿ.
ಹಾಂ, ರೊಟ್ಟಿಗೆ, ಬಾಂಡ್ಲಿ ರೊಟ್ಟಿಗೆ.
ಹ್ಞೂ. ಸರಿನಮ್ಮ.
ನಮ್ಮದು ಬಾಂಡ್ಲಿ ರೊಟ್ಟಿ ಹೋಗಿ ಬಾಳೆ ಎಲೆ ರೊಟ್ಟಿ.
ಹ್ಞೂ. ಯಾವುದೋ ಒಂದು ರೊಟ್ಟಿ ಟೇಸ್ಟ್ ಆಗಿದ್ರೆ ಸಾಕು ಅಲ್ಲ ಹರ್ಷಿಣಿ?
ಹಾಂ, ಸಾಕು. ಹಾಂ,
ಜೋರಾಗಿ ಹೇಳ್ಬೇಕು ಹ್ಞೂ ಅಂತ.
ಈಗ ಕ್ಯಾರೆಟ್ ತುರ್ದಿರೋದು ಹಾಕಂತೀನಿ.
ಹ್ಞೂ. ಎಲ್ಲ ಕಲ್ಸ್ಕೊಂತೀಯ ಒಟ್ಟಿನಲ್ಲಿ?
ಹ್ಞೂ, ಎಲ್ಲ ಕಲ್ಸ್ಕೊಂತೀನಿ.
ಹಾಂ, ಸರಿನಮ್ಮ, ಕಲ್ಸ್ಕೊ.
ಈಗ ಕರ್ಬೇ
ಆಯ್ತು ಆಯ್ತಮ್ಮ ಕಲ್ಸಿದ್ದು?
ಆಯ್ತಮ್ಮ, ಆಯ್ತಮ್ಮ ಕಲ್ಸಿದ್ದು.
ಹ್ಞೂ, ತಗೊಳಮ್ಮ.
ಎಲ್ಲೆ ಇಲ್ವೇ ಮುಂದಿಂದು
ರೊಟ್ಟಿ ತೊಡ್ತೀಯಾ?
ರೊಟ್ಟಿ ತೊಡ್ತೀನಿ.
ಹ್ಞೂ.
ಬಾಣ್ಲಿ ರೊಟ್ಟಿನೂ ಹಿಂಗೆ ಮಾಡೋದು. ನಾವು ಅದಕ್ಕೆ ಬಾಳೆ ಎಲೆ ಮೇಲೆ ಹಾಕ್ತೀವಿ.
ಏನು ಹೇಳ್ದೆ? ಏನು ಹೇಳ್ದೆ?
ಬಾಣ್ಲಿ ರೊಟ್ಟಿ ಬಾ ಇದ್ರಾಗ ಮಾಡ್ತಾರೆ, ನಾವು ಬಾಳೆ ಎಲೆ ರೊಟ್ಟಿ ಸುಡ್ತೀವಿ ಅಂದೆ.
ಹ್ಞೂ, ಯಾವ್ದ್ರಾಗ ಮಾಡ್ತಾರೆ?
ಬಾಣ್ಲಿ ಇದಕ್ಕೆ ರೊಟ್ಟಿ ಹಂಚಿಗೆ ಹಾಕಿ ತೊಡ್ತಾರೆ, ನಾವು ಬಾಳೆ ಎಲೆ ಮೇಲೆ ಹಾಕಿ ತೊಡ್ತೀವಿ ಅಂತ ಹೇಳ್ದೆ.
ಹಾಂ, ಇದು bandli rotti ಮತ್ತು baleyale rotti ಎರಡು ಅನ್ಕೊಬೋದು.
ಹಾ ಹಾ ಎರಡು. ಹ್ಞೂ
ಹ್ಞೂ ಸರಿ.
ನಾನು ಅದಕ್ಕೆ ಅಲ್ಲಿ ಕೂಕಮನ್ರಿ ಅಂದರೆ
ಎಲ್ಲಿ
ಅವ್ರ ಮೊಮ್ಮಗಳು ಅವನ ಮಗಳು ಇನ್ನೊಂದು ಕುಕ್ಕರ್ ಒಂದೊಂದು. ಎಲ್ಲಮ್ಮ ಎತ್ತ ಇದನ್ ಕೊಡೆ, ಬಾಳೆ ಎಲೆ ಕೊಡೆ ಒಂದ ರೊಟ್ಟಿ ಹಾಕ್ಯಣಕ್ಕೆ.
ಆಯ್ತಮ್ಮ ರೊಟ್ಟಿ?
ಓ ರೊಟ್ಟಿ ಆಯ್ತಮ್ಮ, ತಿನ್ಬರ್ರಮ್ಮ.
ಹ್ಞೂ.
ಹೋಗ್ಲಿ, ಅರ್ಧ ಅರ್ಧನೇ ಹಾಕಿ ಕುಕ್ಕಡ್ರಿ, ತೊಡ್ದಂಗೆ ತೊಡ್ದಂಗೆ ತಿಂದಿರಂತೆ.
ಹೆಂಗದ rotti?
ಸೂಪರ್ ಆಗೈತೆ.
ಸೂಪರ್ ಆಗೈತಾ?
ಹ್ಮ್ ಬನ್ನಿ ನೀವು rotti ತಿನ್ನೋಣ.
ನೀವು ತಿನ್ನಿ ಫಸ್ಟು.
ತುಪ್ಪ ತುಪ್ಪ ಕೊಡ್ರಿ. ಹೂನೆ ತಗೊಳ್ರಿ.
ಹ್ಞೂ
ಆದಂಗ ಆದಂಗ ತಿಂದ್ರಿ
ತಿಂದ್ರಿ, ಬಿಸಿ ಬಿಸಿ ತಿಂದ್ರೇನೆ ಚಂದ ಅದು.
ಚಂದ.
ಏನಾದರೂ ಹಾಡು ಹೇಳಂಗಿದ್ರೆ ಹೇಳಮ್ಮ, ಬಿಡ್ತಾ ಇರ್ತೀಯಲ್ಲ ಅವಾಗವಾಗ, ನೆನಪಾಗ್ತಿಲ್ವಾ?
ಇಲ್ಲಮ್ಮ.
ಹಾಂ.
ನಾಳೆ ನೋಡೋ ನಿನ್ನ ಬೇಡಣ್ಣ ಸುಳ್ಳಲ್ಲವಣ್ಣ, ನಾಳೆ ನೋಡೋ ನಿನ್ನ ಬೇಡಣ್ಣ, ನಾಳೆ ನೋಡೋ ನಿನ್ನು ತಲೆ ಬಾಳುವ ಕಾಲಕ್ಕೆ ನೀನು ಕೋಳಿ ಪಿಳ್ಳೆ ಹಾಡುವಾಗ ಆಳೆಗೆದ್ದ ಎತ್ತಿದಂತೆ, ನಾಳೆ ನೋಡೋ ನಿನ್ನ ಬೇಡಣ್ಣ ಸುಳ್ಳಲ್ಲವಣ್ಣ, ನಾಳೆ ನೋಡೋ ನಿನ್ನ ಬೇಡಣ್ಣ. ಎಂಡರು ಮಕ್ಕಳು ಸುಳ್ಳಣ್ಣ, ಪೂರ್ವದ ನಿನ್ನ ಮಂಡೆ ತುಂಬಿದ ಬಳಗ ಸುಳ್ಳಣ್ಣ, ತುಂಡು ಗೋಲಿನ ಯಮನು ಬಂದು ಪುಂಡಿ ಮೇಲೆ ಗುಮ್ಮುವಾಗ ಎಂಡರು ಮಕ್ಕಳು ನಿನ್ನ ಕಂಡು ಬಿಡಿಸುವರಿಲ್ಲವಣ್ಣ, ನಾಳೆ ನೋಡೋ ನಿನ್ನ ಬೇಡಣ್ಣ ಸುಳ್ಳಲ್ಲವಣ್ಣ, ನಾಳೆ ನೋಡೋ ನಿನ್ನ ಬೇಡಣ್ಣ. ಮುಂದೆ ಇಂಥ ಜನ್ಮ ಕಾಣಣ್ಣ ದೊರಕಾದು ನಿನಗೆ ಮಂದಮತಿಯೂ ಬೇಡ ಕಾಣಣ್ಣ. ಮೃತ್ಯುವಿನ ಬಾಯಿಗೆ ನೀ ತುತ್ತಾಗಿ ಹೋಗಬೇಡ, ತುತ್ತಾಗಿ ಗುರುವಿಗಿಂತ ಹತ್ತಿ ನೋಡೋ ಗುಡ್ಡವನ್ನು, ನಾಳೆ ನೋಡೋ ನಿನ್ನ ಬೇಡಣ್ಣ ಸುಳ್ಳಲ್ಲವಣ್ಣ, ನಾಳೆ ನೋಡೋ ನಿನ್ನ ಬೇಡಣ್ಣ.
ತೊಂಡುಗೋಲಿನ ಯಮನು ಬಂದು ಕುಂಡಿ ಮೇಲೆ ಗುಮ್ಮುವಾಗ ಎಂಡರು ಮಕ್ಕಳು ನಿನ್ನ ಕಂಡು ಬಿಡಿಸುವರಿಲ್ಲವಣ್ಣ. ನಾಳೆ ನೋಡೋ ನಿನ್ನ ಬೇಡಣ್ಣ ಸುಳ್ಳಲ್ಲವಣ್ಣ, ನಾಳೆ ನೋಡೋ ನಿನ್ನ ಬೇಡಣ್ಣ. ಮೃತ್ಯುವಿನ ಬಾಯಿಗೆ ನಿಂತುತ್ತಾಗಿ ಹೋಗಬೇಡ, ತುತ್ತಾಗಿ ಗುರುವಿಗಿಂತ ಹತ್ತಿ ನೋಡೋ ಗುಡ್ಡವನ್ನು. ನಾಳೆ ನೋಡೋ ನಿನ್ನ ಬೇಡಣ್ಣ ಸುಳ್ಳಲ್ಲವಣ್ಣ, ನಾಳೆ ನೋಡೋ ನಿನ್ನ ಬೇಡಣ್ಣ. ಮುಂದೆ ಇಂಥ ಜನ್ಮ ಕಾಣಣ್ಣ ದೊರಕಾದು ನಿನಗೆ ಮಂದಮತಿಯೂ ಬೇಡ ಕಾಣಣ್ಣ. ಹಿಂದಿನ ಕಷ್ಟವ ಕಿತ್ತು ಮುಂದಿನ ಹಮ್ಮಾವ ಕಡಿದು, ಹಿಂದಿನ ಕಷ್ಟವ ಕಿತ್ತು ಮುಂದಿನ ಹಮ್ಮಾವ ಕಡಿದು, ತಂದೆ ಗಂಗಾಧರನ ಪಾದ ವಂದಿ ಮುಕ್ತನಾಗ ನೀನು. ನಾಳೆ ನೋಡೋ ನಿನ್ನ ಬೇಡಣ್ಣ ಸುಳ್ಳಲ್ಲವಣ್ಣ, ನಾಳೆ ನೋಡೋ ನಿನ್ನ ಬೇಡಣ್ಣ.
ಅಜ್ಜಿ ಹಾಡು ಹೆಂಗಿತ್ತು?
ಸೂಪರ್.
ಮತ್ತೆ ಕ್ಲಾಪೇ ಬರ್ತಾ ಇಲ್ಲ, ಎಲ್ಲ ರೊಟ್ಟಿ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದೀರಾ? ಆಹಾ, ಇದು ಜೋಶು.
ಇನ್ನೊಂದು ಎರಡು ರೊಟ್ಟಿ ಬಂದು ಇನ್ನೂ ಜೋಶ್ ಜಾಸ್ತಿ ಆಗ್ತದೆ ಎಲ್ಲರಿಗೂ. ಇನ್ನೂ ಎರಡು ರೊಟ್ಟಿ ಬಂದರೆ ಇನ್ನೂ ಜೋಶ್ ಜಾಸ್ತಿ ಆಗುತ್ತೆ.
ಓ, ಇನ್ನೂ ಎರಡು ರೊಟ್ಟಿ ತಿಂದ್ರೆ ಇನ್ನೂ ಜೋಶ್ ಚೆನ್ನಾಗಿರುತ್ತೆ ಅಂತ.
ಹೌದು ಹೌದು ಹೌದು
ಹೌದಾ?
ಹೊಟ್ಟೆ
ಇನ್ನೇನು ಸುಡ್ತಾ ಇರ್ದ ನೀವು ತಿಂತಾ ಇರಿ.
ಹೌದು.
ತಿಂಬಕ್ಕೆ ತಾನೇ ಸುಡ್ತಿರೋದು, ಬಿಸಿ ಆಗ್ತಿರ್ತವೆ ತಿಂತಿರ್ರಿ.
ಹ್ಮ್
ತಟ್ಟಿ ತಟ್ಟಿ ಈ ಕಡೆ ಕಳಿಸ್ತಾರೆ, ನಾವು ತಿಂತಾ ಇರ್ತೀವಿ.
ಹಾ,
ವಿಡಿಯೋ ಮಾಡ್ದಾರ್ಗೆ ಏನೂ ಇಲ್ಲ,
ಹ್ಮ್
ವಿಡಿಯೋ ಮಾಡೋರ್ಗೂ ಐತೆ, ಅದೇನು ಓಟು ತಿಂತೀರಿ.
ವಿಡಿಯೋ ಮಾಡ್ದವ್ರಿಗೆ ಏನಿಲ್ಲ.
ಹ್ಮ್
ಇನ್ನ ಬಂದರ್ಗೂ ಐತೆ, ವಿಡಿಯೋ ಮಾಡ್ದರ್ಗೂ ಐತೆ, ಇನ್ನ ಇಲ್ಲಿ ಬಂದರ್ಗೂ ಐತೆ.
ಬಂದರ್ಗೂ ಸೇರ್ಸೆ ಮಾಡ್ತಾ ಇರೋದಲ್ಲಮ್ಮ,
ಹಾ, ಯಾರ್ ಬಂದ್ರು ಐತಿ ಇಲ್ಲಿ ರೊಟ್ಟಿ.
ನಾವ್ ಯಾರಿಗೂ ಮೋಸ ಮಾಡಲ್ಲ, ಎಲ್ಲಾನು ಸೇರಿ ತಿನ್ಬೇಕಲ್ಲಮ್ಮ.
ಹಾ, ಇನ್ನ ಹಾ ಎಲ್ರು ಸೇರ್ ತಿಂದ್ರೇನೆ ಸಂತೋಷ,
ಹಂಚ್ಕೊಂಡು ತಿನ್ನೋದ್ರಲ್ಲೇ ಸುಖ, ಸಂತೋಷ, ಸುಖ, ಆನಂದ,
ಆನಂದ.
ಹ್ಯಾಪಿನೆಸ್.
ಅದಕ್ಕೆ ಅಲ್ವೇ ತಂದಿರೋದು.
ಏನ?
ಹೊಲ್ದತ್ರ ಮಾಡಿರೆ ಎಲ್ಲ ಚೆನ್ನಾಗಿರ್ತೈತೆ ತಿಂಬಕ್ಕೆ, ಯಾರು ಬಂದ್ರು ತಿನ್ಬೋದು ಅಂತ.
ಹ್ಮ್
ಬಂದವ್ರಿಗೆಲ್ಲ ಇಲ್ಲಿ ಹೊಲ್ದಾಗ ಇರೋರ್ಗೆಲ್ಲ ಮಾಡೋದಕ್ಕೆ.
ಹ್ಮ್ ಅಮ್ಮ ಎಲ್ಲರಿಗೂ ಮಾಡಿಕೊಟ್ಟೆ ನನಗೆ
ಈಗಳಮ್ಮ ನೀನು ತಿನ್ನಮ್ಮ, ತಗೊಳಮ್ಮ. ದೊಡ್ಡ ಬಾಳೆ ಎಲೆಲಕ್ಕೆ ಹಾಕೊಟ್ಟಿದ್ದೀನಿ.
ದೊಡ್ಡ ಬಾಳೆ ಎಲೆ, ದೊಡ್ಡ ರೊಟ್ಟಿ.
ಹ್ಞೂ ಹ್ಞೂ ದೊಡ್ಡ ರೊಟ್ಟಿ, ಸಣ್ಣರ್ಗೆ ದೊಡ್ಡ ರೊಟ್ಟಿ ಅಂತೆ, ದೊಡ್ಡರ್ಗೆಲ್ಲ ಸಣ್ಣ ರೊಟ್ಟಿ ಅಂತೆ.
ಏನಮ್ಮ?
ದೊಡ್ಡರ್ಗೆಲ್ಲ ಸಣ್ಣ ರೊಟ್ಟಿ, ಸಣ್ಣರ್ಗೆಲ್ಲ ದೊಡ್ಡ ರೊಟ್ಟಿ.
ಹಾಂ, ನಾನು ಸಣ್ಣೋಳು ಅಂತ ದೊಡ್ಡ ರೊಟ್ಟಿ ಹಾಕಿದ್ಯಾ?
ಹಾ, ದೊಡ್ಡದಾಗ ಹೇಳಲ್ವೇ ಇದ್ರಾಗೆ, ದೊಡ್ಡರೆಲ್ಲ ಜಾಣರಲ್ಲ, ಚಿಕ್ಕರೆಲ್ಲ ಕ್ವಾಣರಲ್ಲ ಅಂತಾನ.
ಹ್ಞೂ, ಚಿಕ್ಕರಲ್ಲ ಹಂಗೆ ಚಿಕ್ಕವಳು ಅಂತ ದೊಡ್ಡ ರೊಟ್ಟಿ ಹಾಕ್ಕೊಟ್ಟಿದ್ಯಾ?
ಹಾ ಹಾ,
thank you ಅಮ್ಮ, ಒಳ್ಳೇದಮ್ಮ.
ಒಳ್ಳೇದಮ್ಮ. ಅದ್ರಾಗೆ ಕೊಯ್ ಕೊಡು ಇದನ್ನ ಮಗ್ಳು ಸಣ್ಣದಾಗೇನು ಈಗ ಇಷ್ಟಿಷ್ಟೇ ಕೊಯ್. ಇಟ್ಕೊಂಡ್ ಈಟ್ ಉಲ್ಟಾಗಿದ್ರು ಇರ್ಲಿ, ಇಟ್ ಕೊಯ್. ಏ ಎಣ್ಣೆ ಉಳ್ಸಿ ಕೊಯ್ ಕೊಡು ಶಶಿ.
ಹರ್ಷಿಣಿ ಬಾಯ್ಲಿ, ಕಮ್ ಬೇಬಿ. ಹರ್ಷಿಣಿ, ಒಲೆಗ್ ಮಾಡೋದು ಈಸಿನ ಕಷ್ಟನಾ?
ಕಷ್ಟ.
ಏ ಪಾವ್ ಹೊಗೆ ಅಲ್ಲ. ಆ
ಅದೇ ಒಳ್ಳೇದು.
ಅರೆ ಅಜ್ಜಿ ಹೆಂಗ್ ಮಾಡತ್ ನೋಡು.
ಒಲೆಗ್ ಮಾಡಿದ್ ಒಳ್ಳೇದು ಅಂತ ಮಾಡ್ತಿದೀವಮ್ಮ.
ಅಜ್ಜಿ ನೋಡು ಎಷ್ಟು ಕಷ್ಟ ಇದ್ರು ಒಲೆಗೆ ಮಾಡುತ್ತೆ. ಮತ್ತೆ
ಕಷ್ಟ ಐತೆ ತುಂಬಾ.
ತುಂಬಾ ಕಷ್ಟ ಆಯ್ತಾ ಒಲೆಗ್ ಮಾಡೋದು?
ಹ್ಮ್.
ಮತ್ತೆ ಅಜ್ಜಿ ಮಾಡುತ್ತೆ.
ಅಜ್ಜಿಗೆ ಅಭ್ಯಾಸ ಆಗಿದೆ.
ಅಜ್ಜಿಗೆ ಅಭ್ಯಾಸ ಆಗೈತಾ?
ಹ್ಮ್.
ಹಾ.
ನೀವು ಮಾಡಿರ್ ನಿಮ್ಗೂ ಅಭ್ಯಾಸ ಆಗ್ತೈತಿ.
ಅಜ್ಜಿ ಇಷ್ಟು ಕಷ್ಟಪಟ್ಟು ಮಾಡ್ಕೊಡ್ತಲ್ಲ, ಏನು ಹೇಳ್ತೀಯಾ?
ಗ್ರೇಟ್.
ಗ್ರೇಟಾ ಅಜ್ಜಿ? ಹೌದಾ?
ಹ್ಮ್.
ತಿಂದೆ ಅಪ್ಪಾಜಿನ, ಅಪ್ಪಾಜಿ ತಿಂದೆ, ಅಪ್ಪಾಜಿ ತಿಂದೆ.
ಅಜ್ಜಿ ಬೆನ್ನೈತ ನೋಡು.
ಹ್ಮ್.
ಇಲ್ಲಿ ಚಾರು, ಓಯ್
ಅಲ್ಲ ಅಲ್ಲ, ಅಲ್ಲಿ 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 ಅಲ್ಲಿ. ನಾನ್ ಮಾತಾಡ್ತೀನಿ. ನೀನ್ ಮಾಡಮ್ಮ, ನೀನ್ ಮಾಡಮ್ಮ, ನೀನ್ ಮಾಡು,
ಮಾಡ ಹಾಯ್.
ನೀನ್ ಮಾಡು, ನೀನ್ ಮಾಡು,
ಹ್ಮ್.
ನೀನ್ ಮಾಡು, ನೀನ್ ಮಾಡಮ್ಮ.
ಯಾಕೆ ಹುಷಾರಿಲ್ವೇ? ಟೋಪಿ ಹಾಕೊಂಡಿದ್ಯಾ?
ಬೋಡಿ ಅವಳು. ಓಹೋ ಹೋ ಹೋ. ಹ್ಮ್.
ಹ್ಮ್.
ಹೆಂಗಾಯ್ತು ಅಜ್ಜಿ ರೊಟ್ಟಿ?
ಚೆನ್ನಾಗೈತೆ.
ಚೆನ್ನಾಗಾಯ್ತಾ?
ನೋಡ್ಕೊಂಡು ಬಂದ್ರ ವಿಡಿಯೋ ಹೇಗನ್ನಿಸ್ತು? ನಮ್ಮ ನ್ಯಾಚುರಲ್ ವಿಡಿಯೋ. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಂಡಿದ್ದು ನನಗೆ ತುಂಬ ಖುಷಿ ಇದೆ. ನಿಮಗೆಲ್ಲ ಹೇಗನ್ನಿಸ್ತು ವಿಡಿಯೋ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.
ಎಲ್ಲ ಆಯ್ತಮ್ಮ ರೊಟ್ಟಿ ಸುಟ್ಟಿದ್ದು?
ಎಲ್ಲ ಸುಟ್ಟಿದ್ದು ಆತು, ಖಾಲಿನೂ ಆತಮ್ಮ.
ಖಾಲಿನೂ ಆಯ್ತು.
ಹಾ.
ಇಲ್ವ?
ಅನ್ನದಾತೋ ಸುಖಿ ಭವ.